ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ ಹೊತ್ತು ಶುಕ್ರವಾರ ಕೊನೆ ವಾರದ ವೈಭವಲಕ್ಷ್ಮಿ ಪೂಜೆ, ಹಾಗಾಗಿ ಮಾರ್ನಿಂಗ್ ಬೇಗನೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಲಾಸ್ಟ್ ವೀಕೇ ತೋರಿಸಿದೆ ಎಲ್ಲ, ಕಳಸ ತುಂಬೋದು, ದೀಪ ಎಲ್ಲದು, ಬತ್ತಿ ಎಲ್ಲ ಮಾಡೋದು, ಆಮೇಲೆ ಉಡಿ ಸಾಮಾನು ಎಲ್ಲ ಇಡೋದು ಎಲ್ಲನೂ ಲಾಸ್ಟ್ ವೀಕೆ ತೋರಿಸಿದ್ದೆ. ಹಾಗಾಗಿ ಇವತ್ತೇನು ಬ್ರೀಫಾಗಿ ತೋರಿಸ್ತಾ ಇಲ್ಲ. ಸೊ ಇವಾಗ ಸೀರೆ ಉಡಿಸ್ತಾರೆ ಕೆಲವೊಬ್ಬರು, ಕೊನೆ ವೈಭವ ಮಹಾಲಕ್ಷ್ಮಿಗೆ ಸೀರೆ ಉಡಿಸ್ತಾರೆ, ವೈಭವ ಲಕ್ಷ್ಮಿಗೆ ಸೀರೆ ಉಡಿಸ್ತಾರೆ. ಅದು ಹೆಂಗಂದರೆ, ಮೊದಲಿಂದನೂ ಸೀರೆ ಉಡಿಸೋ ಪದ್ಧತಿ ಇದ್ದರೆ ಉಡಿಸಿದ್ರೆ ಒಳ್ಳೇದು. ಅಕಸ್ಮಾತ್ ಪದ್ಧತಿ ಇಲ್ಲ, ಬರೀ ಮಡ್ಸಿಡ್ತಿರ್ತಾರೆ ಸೀರೆನ. ಹಾಗೆ ಮತ್ತೆ ಅದನ್ನೇ ಈಗ ಎಲ್ಲರೂ ಉಡಿಸ್ತಾರೆ ತಡಿ ಅಂತ ನಾವು ಉಡಿಸಿದ್ರೆ ಅದು ನಮ್ಗೆ ಒಳ್ಳೇದಾಗಲ್ಲ. ಮೊದಲಿಂದ ಹೆಂಗಿರುತ್ತೆ ಹಾಗೆ ಇರಬೇಕು. ಆಲ್ಮೋಸ್ಟ್ ಎಲ್ಲರೂ ಸೀರೆ ಉಡಿಸ್ತಾರೆ, ಪರವಾಗಿಲ್ಲ, ಮೊದಲಿಂದ ಇದ್ದರೆ ಮಾತ್ರ ಚಲೋ ಅದು. ನಾನು ಸೀರೆ ಉಡ್ಸಲ್ಲ, ಯಾಕಂದರೆ ನಾನು ಮೊದಲಿಂದನೂ ಏನೇ ಮಾಡಲಿ, ಲಕ್ಷ್ಮೀ ಪೂಜೆ ಮಾಡಲಿ, ಏನೇ ಮಾಡಲಿ, ನಾನು ಸೀರೆ ಮಡ್ಚಿಟ್ಕೊಳ್ತಾನೆ ಬಂದಿದ್ದೀನಿ. ಸೊ ನಾನು ಹಾಗೆ ಇರ್ತೀನಿ, ಹಾಗೆ ಉಡಿಸ್ತೀನಿ. ಅಮ್ಮನೂ ಅದನ್ನೇ ಹೇಳಿದ್ದಾರೆ, ಸೀರೆ ಉಡ್ಸೋಕೆ ಹೋಗಬೇಡಿ, ಮಡ್ಚಿಟ್ಬಿಡಿ, ನೀಟಾಗಿ ಮಡಚಿ ಮಡ್ಚಿಡೋದು ತೋರಿಸ್ತೀನಿ. ಹಾಂ, ಮಡಚಿ ಅದನ್ನು ಹೇಗೆ ಯಾವ ಥರ ಕೂಡಿಸ್ಬೇಕು ಅಂತಂದು ಹೇಳ್ಕೊಡ್ತೀನಿ, ಆ ಥರನೇ ಕೂಡಿಸ್ರಿ ಅಂತ ಹೇಳಿದಾಳೆ ಅಮ್ಮ. ನನಗೆ ಅದೇ ಥರ ನಾನು ಮಾಡ್ಕೊತ ಬಂದೀನಿ. ನನಗೆ ಉಡ್ಸೋ ಪದ್ಧತಿ ಇಲ್ಲ ನಮ್ಮ ಮನೆಯಲ್ಲಿ, ನಾನು ಉಡ್ಸೋಲ್ಲ. ಕೆಲವೊಬ್ಬರು ಪದ್ಧತಿ ಇರುತ್ತೆ, ಮಾಡ್ತಾರೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ಬಿಡೋಣ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಹಾಂ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಬರ್ತಾರೆ ಸ್ವಲ್ಪ ಸೀರೆ ಹಿಡ್ಕೊಳ್ಳೋಕ್ಕೆ. ಸೆರಗ್ ಮ್ಯಾಲೆ ಬರ್ಬೇಕಲ್ಲ, ಬಾ ಅಲ್ಲಿ ಹಿಡ್ಕೊ, ಹಿಂಗೆ ಮಡ್ಚು. ಇದು ಇದು ಮ್ಯಾಲೆ ಇರ್ಬೇಕು ನೋಡಿದ್ದು.
ಹ್ಞೂ.
ಮಡ್ಚಿ
ಏನು?
ನೀಟಾಗಿ ಇದನ್ನು ಮಡ್ಸ್ಕೊಂಡು ಐದು ಮಡಿಸ್ಬೇಕು. ಒಂದು ಮಡ್ಸಿದಾರೆ ಅವರು, ನಾನು ಇಲ್ಲಿ ಮಡ್ಸಿದ್ದೀನಿ. ಹಾಂ, ಅವ್ರು ಎರಡು ಮಡ್ಸಿದ್ದಾರೆ, ನಾನೊಂದು ಮಡ್ಸಿದ್ದೀನಿ, ಮೂರಾಗಿದೆ. ಹ್ಞೂ, ನೀವು ಇನ್ನೊಂದು ಮಡ್ಸ್ರಿ.
ನೀನ ಮಾಡಿ ಚಾಕ.
ನೀನು ಮೂ ಈಗ ಎರಡು, ಈಗ ನೀನು ಮೂರು ಮಡ್ಸ್ಬೇಕು, ಇನ್ನೂ ಒಂದು ನೀ ಮಡ್ಸು. ಹಾಂ, ಬಿಗಿನ ಐತವ ಸೀರೆ ಮತ್ತೆ. ಹಾಂ, ದಾರ ತಗೋ. ಹ್ಞೂ, ಸೈಡ್ ಹಾಕು ದಾರ. ಹ್ಞೂ, ಇಲ್ಲೊಂದು ಹಾಕು.
ಹ್ಞೂ
ಹ್ಞೂ, ಈ ಜಾಣೆ ಆಯ್ತು ನೋಡಿ ಏನ.
ಈ ಕಡೆ ಇಡೋಣ ತಡಿ. ಆಯಿತಾ, ಸೀರೆ ರೆಡಿ ಆಯಿತು. ಹಾಗೆ ಬ್ಲೌಸ್ ಪೀಸ್ ಇದ್ದಿದ್ದನ್ನು ತೆಗಿಯೋಕ್ಕೆ ಬರೋಂಗಿಲ್ಲ, ಸೀರೆ ಏರಿಸಿ ಇದು ಮಾಡೋವರೆಗೂ ಬೇರೆ ಬ್ಲೌಸ್ ಪೀಸ್ ಸರಿ ಹೋಗೋಲ್ಲ ಅಂತ ನಾನು ಬ್ಲೌಸ್ಗೆ ಬ್ಲೌಸ್ ಪೀಸ್ಗೆ ಲೈನಿಂಗ್ ತೊಗೊಂಡಿದ್ದೆ, ಅದನ್ನೇ ಬ್ಲೌಸ್ ಪೀಸ್ ಮಾಡಿ ಏರಿಸ್ತಾ ಇದ್ದೀನಿ. ಈ ಥರ ಮುಂದೆ ಮಡ್ಚ್ಕೊಂತ ಹೋಗಬೇಕು. ಈ ಥರ ಒಳಗಡೆ ಇಟ್ಬಿಟ್ರೆ ಇದು ರೆಡಿ ಆಯಿತು. ಇದು ಬ್ಲೌಸ್ ಪೀಸ್ ಸೀರೆ ರೆಡಿ ಆಯಿತು. ಈ ಥರ ನಾವು ಏರಿಸ್ತೀವಿ. ಇದು ಇದ್ರೊಳಗಡೆ ಇಟ್ಬಿಟ್ಟು
ಓಕೆ, ಡನ್.
ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದನ್ನು ದೇವ್ರಿಗೆ ಏರಿಸೋದು ಈ ಥರ. ಪ್ರತಿ ವಾರನೂ ಎರಡೇ ದೀಪ ಹಚ್ತಿದ್ದೆ, ಈ ಸರಿ ಐದು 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 ಸುತ್ತಾರ್ದು ಹಚ್ಚಿದ್ದೀನಿ.
ಏನಿಲ್ಲ, ನೀನು ಇಡಲ್ಲ ನೋಡು. ಅವು ಒಂದ ಕಡೆಗೆ ಹಾಕ, ಇವು ಏನೈತೆ ಏರ್ಸಿತ್ತು ಇಲ್ಲಿ ಇಟ್ಟಿರ್ತೀವಿ ನೋಡು.
ಕೊಡು.
ಪಿಚ್ ಮೇಲೆ ಹೋಗೋಣ ಒಂದು ನೋಡು.
ಹ್ಞೂ ಇವು ಅಲೋವೆರಾ ಹೂವು ಚೆನ್ನಾಗಿ ಸಿ ಚೆನ್ನಾಗಿರ್ತವೆ. ನಮ್ಮ ಮೇಲೆ ಗಿಡ ಹಾಕಿದ್ದೀವಿ, ಅದರಲ್ಲೇ ಬಿಟ್ಟಿದ್ದು, ಅದನ್ನೇ ಏರಿಸ್ತಾ ಇದ್ದೀನಿ ಗಣಪತಿ. ಪೂಜೆ ಎಲ್ಲ ಆಯಿತು, ತುಂಬ ಖುಷಿ ಆಯಿತು, ಸಮಾಧಾನ ಆಯ್ತು ನೋಡಿ. ಇವತ್ತು ಪೂಜೆ ತುಂಬ ಲೇಟ್ ಆಯಿತು. ಲಾಸ್ಟ್ ವಾರ ಏಳುವರೆ ಮುಗೀತು, ಇವಾಗ ಎಂಟು ಗಂಟೆ ಆಗ್ಬಿಡುತ್ತೆ ಇವತ್ತು ಮುಗಿಯೋದ್ರೊಳಗೆ ಟೈಮ್ ಆಯಿತು. ಸೊ ಬೆಳಗ್ಗೆ ಬೆಳಗ್ಗಿಂದ ನಾನು ನೀರು ಕೂಡ ಕುಡ್ದಿರಲ್ಲ ದೇವ್ರ ಪೂಜೆ ಆಗೋವರೆಗೂ. ಇವಾಗ ತೆಂಗಿನ ಹಾಲು ಅದಾವು, ಅವನ್ನೇ ತೊಗೊಂಬಿಡೋದು.
ತುಂಬ ಚೆನ್ನಾಗಾಯಿತು ಪೂಜೆ, ಮನಸ್ಸಿಗೆ ತುಂಬ ಸಮಾಧಾನ ಆಯಿತು. ಇವಾಗ ಮತ್ತೆ ಆಫೀಸಿಗೆ ಹೋಗೋಕೆ ರೆಡಿ ಆಗಬೇಕು. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ. ಕಾಯ್ತಿರ್ತೀನಿ ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನಿಮ್ಮ ಕಮೆಂಟ್ಗೂ ಕಾಯ್ತಿರ್ತೀನಿ. ಬಾಯ್.